ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತ ಮಾನಸದ ಕಥನಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಅತ್ತ ದಕ್ಷ ಬ್ರಹ್ಮನ ಯಜ್ಞದಲ್ಲಿ ತನ್ನ ಪತಿಯಾದ ಶಿವನಿಂದೆಯನ್ನು ತಾಳಲಾರದೆ ಆರ ಸತೀದೇವಿಯು ತನ್ನ ಶರೀರವನ್ನು ಯೋಗಾಗ್ನಿಯಿಂದ ವಿಸರ್ಜಿಸಿಬಿಡುತ್ತಾಳೆ. ನಂತರ ಹಿಮವಂತನ ಮನೆಯಲ್ಲಿ ಗಿರಿಜೆಯಾಗಿ ಹುಟ್ಟಿ ಈಗ ಶಿವನನ್ನು ಪಡೆಯುವ ಸಲುವಾಗಿ ಘನಘೋರವಾದ ತಪಸ್ಸನ್ನು ಮಾಡುತ್ತಿರುವಳು. ಬ್ರಹ್ಮದೇವನೇ ಸ್ವತಃ ಬ್ರಹ್ಮವಾಣಿಯಿಂದ ಆ ಪಾರ್ವತಿಗೆ ಸಮಾಧಾನವನ್ನು ಹೇಳಿ, ತ್ರಿಪುರಾರಿಯು ನಿನ್ನ ಪತಿಯಾಗುವನು, ಈ ಘನಘೋರವಾದ ತಪಸ್ಸನ್ನು ತೊರೆದು ನಿನ್ನ ತಂದೆಯೊಂದಿಗೆ ತ ಅವ ಆತನ ಮನೆಗೆ ಹೋಗು ಎಂದು ಬ್ರಹ್ಮವಾಣಿಯು ಹೇಳುತ್ತದೆ. ಆಕೆಯು ಅದನ್ನು ಕೇಳಿ ಪುಳಕಿತರಾಗುತ್ತಿರುವಾಗಲೇ ಇತ್ತ ಶಿವನೂ ಕೂಡ ಸತೀದೇವಿಯನ್ನು ಕಳೆದುಕೊಂಡವನಾಗಿ ಅಖಂಡ ಸಮಾಧಿಯಲ್ಲಿ ಮುಳುಗಿ ಸದಾ ರಾಮನಾಮವನ್ನೇ ಸ್ಮರಿಸುತ್ತಿರುವನು. ಸತೀದೇವಿಯು ತನ್ನ ಶರೀರವನ್ನು ತ್ಯಜಿಸಿದಂದಿನಿಂದ ಶಂಕರನ ಮನಸ್ಸಿನಲ್ಲಿ ವೈರಾಗ್ಯವು ಹೆಚ್ಚಾಯಿತು. ಅವನು ಸದಾ ರಾಮನಾಮವನ್ನು ಜಪಿಸುತ್ತಾ ಶ್ರೀರಾಮನ ಗುಣಕೀರ್ತನ ಶ್ರವಣದಲ್ಲಿ ಮಗ್ನನಾದನು. ಚಿದಾನಂದನು, ಸರ್ವ ಸುಖ ನಿಧಾನನು, ಮೋಹ ಮದ ಕಾಮ ರಹಿತನು ಆದ ಶಿವನು ಸಕಲ ಲೋಕಾನಂದಕರವಾದ ಶ್ರೀಹರಿಯನ್ನು ಹೃದಯದಲ್ಲಿ ನೆಲೆಗೊಳಿಸಿ ಭೂಮಿಯಲ್ಲಿ ಸಂಚರಿಸತೊಡಗಿದನು. ಕೆಲವೊಮ್ಮೆ ನಮ್ಮದೇ ಆದಂತಹ ಕುತ್ಸಿತವಾದ ಹಾಗೂ ಅತ್ಯಂತ ಸೀಮಿತವಾದ ಬುದ್ಧಿಶಕ್ತಿಯಿಂದಾಗಿ ಶಿವನು ರಾಮನನ್ನು ಸ್ಮರಿಸುವುದೇ ಎಂದು ಎಂಬ ಭಾವ ನಮ್ಮಲ್ಲಿ ಮೂಡಬಹುದು. ನೆನಪಿರಲಿ, ಶಿವನೇ ಇರಬಹುದು, ಸ್ವಯಂ ಶ್ರೀಹರಿಯೇ ಇರಬಹುದು, ಅಥವಾ ಬ್ರಹ್ಮದೇವರೇ ಇರಬಹುದು, ಶ್ರೀರಾಮಚಂದ್ರ ಪ್ರಭುವೇ ಇರಬಹುದು. ಒಬ್ಬರು ಮತ್ತೊಬ್ಬರ ಸ್ಮರಣೆಯನ್ನು ಮಾಡುತ್ತಾ, ಒಬ್ಬರು ಮತ್ತೊಬ್ಬರ ಧ್ಯಾನದಲ್ಲಿ ಮುಳುಗಿರುತ್ತಾ, ಪ್ರತಿ ಜೀ ಈ ಲೋಕದ ಪ್ರತಿಯೊಬ್ಬ ಜೀವಿಯೂ ಕೂಡ ತನ್ನದೇ ಆದ ಇಷ್ಟ ದೈವವನ್ನು ಇಟ್ಟುಕೊಂಡು ಆ ಇಷ್ಟ ದೈವದ ಸ್ಮರಣೆಯಲ್ಲಿ ಧ್ಯಾನಮಗ್ನರಾಗಬೇಕು ಎಂಬುದನ್ನಿಲ್ಲಿ ಸೂಚಿಸುತ್ತಿರುವರೇ ಹೊರತು ಇಲ್ಲಿ ಶಿವನು ಮೇಲೋ ಶ್ರೀರಾಮನು ಮೇಲೋ ಹರಿಯು ಮೇಲೋ ಹರನು ಮೇಲೋ ಬ್ರಹ್ಮನು ಮೇಲೋ ಎಂಬ ವ್ಯರ್ಥ ಜಿಜ್ಞಾಸೆಗಳು ಬೇಡ. ಎಲ್ಲ ಭಗವಂತ ಎಲ್ಲರೂ ಕೂಡ ಆ ಪರಬ್ರಹ್ಮನ ವ್ಯಕ್ತ ಸ್ವರೂಪಗಳೇ. ಶಿವನೇ ಶಿವನೇ ಇರಲಿ, ಶ್ರೀರಾಮಚಂದ್ರನೇ ಇರಲಿ, ವಿಷ್ಣುವೇ ಇರಲಿ, ಬ್ರಹ್ಮವೇ ಇರಲಿ, ಎಲ್ಲರೂ ಅದೇ ಪರಬ್ರಹ್ಮನ ವ್ಯಕ್ತ ಸ್ವರೂಪವಾಗಿದ್ದಾರೆ. ಆದ್ದರಿಂದ ಅವರಲ್ಲಿ ಮೇಲು ಕೀಳು ಎಂಬ ಯಾವ ಭಾವವೂ ಇಲ್ಲ. ಶಿವನು ರಾಮನನ್ನು ಸ್ಮರಿಸಿದರೆ ರಾಮನ ಹೃದಯದಲ್ಲಿ ಶಿವನಿರುತ್ತಾನೆ.
ಪರಮೇಶ್ವರನು ಒಮ್ಮೆ ಮುನಿಗಳಿಗೆ ಜ್ಞಾನೋಪದೇಶವನ್ನು ಮಾಡಿದರೆ ಮತ್ತೊಮ್ಮೆ ಶ್ರೀರಾಮನ ಗುಣಗಳನ್ನು ಕೊಂಡಾಡುತ್ತಿದ್ದನು. ಮಹೇಶ್ವರನು ಪರಮ ಜ್ಞಾನಿಯೂ ಕಾಮರಹಿತನೂ ಆಗಿದ್ದರೂ ಸತಿಯ ವಿಯೋಗದಿಂದ ದುಃಖಿತನಾಗಿದ್ದನು. ಈ ವಿಧವಾಗಿ ಅನೇಕ ಕಾಲ ಕಳೆದು ಹೋಯಿತು. ಅವನಲ್ಲಿ ಶ್ರೀರಾಮಚಂದ್ರನ ಚರಣಗಳಲ್ಲಿ ಪ್ರೀತಿಯು ನಿತ್ಯ ನೂತನವಾಗಿ ಉಂಟಾಗುತ್ತಿತ್ತು. ಶಿವನಲ್ಲಿದ್ದ ಕಠೋರ ನಿಯಮಗಳು, ಅವನ ಪ್ರೇಮವು, ದೃಢಭಕ್ತಿಯು ಶ್ರೀರಾಮ್ ದೃಢಭಕ್ತಿಯನ್ನು ಶ್ರೀರಾಮನು ಗುರುತಿಸಿದನು. ಕೃತಜ್ಞನು, ಕೃಪಾಳವು, ರೂಪಶೀಲ ನಿಧಿಯ ತೇಜೋರಾಶಿಯೂ ಆದ ಶ್ರೀರಾಮಚಂದ್ರನು ಶಿವನ ಮುಂದೆ ಪ್ರತ್ಯಕ್ಷನಾದನು. ಅವನು ಶಿವನನ್ನು ಪರಿಪರಿಯಾಗಿ ಕೊಂಡಾಡಿ ಹೇಳುತ್ತಾನೆ, ನೀನಲ್ಲದೆ ಇಂತಹ ಘೋರ ವ್ರತವನ್ನು ಯಾರು ತಾನೇ ಸಾಧಿಸಬಲ್ಲರು? ಈ ರೀತಿಯಾಗಿ ಶ್ರೀರಾಮನು ಹಲವು ವಿಧದಿಂದ ಶಿವನನ್ನು ಸಮಾಧಾನಪಡಿಸಿ ಪಾರ್ವತಿಯ ಜನನ ವೃತ್ತಾಂತವನ್ನು ತಿಳಿಸಿದನು. ಕೃಪಾನಿಧಿ ಶ್ರೀರಾಮಚಂದ್ರನು ಪಾರ್ವತಿಯ ಪವಿತ್ರ ತಪಶ್ಚರ್ಯ ಸಾಧನೆಯನ್ನು ವಿಸ್ತಾರವಾಗಿ ವರ್ಣಿಸಿದನು. ಶ್ರೀರಾಮನು ಶಿವನಲ್ಲಿ ಮತ್ತೆ ಮತ್ತೆ ಹೇಳುತ್ತಾನೆ, ನನ್ನ ಮೇಲೆ ನಿನಗೆ ನಿಜವಾಗಿಯೂ ಸ್ನೇಹವಿರುವುದಾದರೆ ನನ್ನ ವಿನಂತಿಯನ್ನು ಮನ್ನಿಸು. ನೀನು ಪಾರ್ವತಿಯನ್ನು ವಿವಾಹವಾಗುವುದಾಗಿ ನನಗೆ ಮಾತನ್ನು ಕೊಡು. ಆಗ ಶಿವನು ಹೇಳುತ್ತಾನೆ, ಸ್ವಾಮಿ, ಇದು ನನಗೇನೂ ಉಚಿತವೆನಿಸುವುದಿಲ್ಲ. ಆದರೂ ಒಡೆಯನ ಮಾತನ್ನು ಮೀರುವಂತಿಲ್ಲ. ನಿಮ್ಮ ಆಜ್ಞೆಯನ್ನು ಶಿರಸಾವಹಿಸಿ ಪಾಲಿಸುವುದು ನನ್ನ ಪರಮ ಧರ್ಮವು. ತಾಯಿ, ತಂದೆ, ಗುರು ಮತ್ತು ಪ್ರಭು ಇವರುಗಳ ಆಜ್ಞೆಯನ್ನು ಶುಭಪ್ರದವೆಂದು ತಿಳಿದು ಯಾವುದೇ ಆಲೋಚನೆಯಿಲ್ಲದೆ ಪಾಲಿಸಬೇಕು. ನೀವು ನನಗೆ ಅತ್ಯಂತ ಹಿತವನ್ನು ಮಾಡುವವರು. ನಾಥನೇ, ನಿಮ್ಮ ಆಜ್ಞೆಯನ್ನು ಶಿರಸಾವಹಿಸಿ ಪಾಲಿಸುತ್ತೇನೆ. ಶಿವನ ಭಕ್ತಿ, ಜ್ಞಾನ ಮತ್ತು ಧರ್ಮದಿಂದ ಕೂಡಿದ ಮಾತನ್ನು ಕೇಳಿ ಪ್ರಭು ರಾಮಚಂದ್ರನು ಸಂತುಷ್ಟನಾಗಿ ಹೋದನು. ಎಲೈ ಮಹೇಶ್ವರ, ನಿನ್ನ ವ್ರತವು ಸಫಲವಾಯಿತು. ನಾನು ನುಡಿದ ಮಾತುಗಳನ್ನು ನಿನ್ನ ಮನಸ್ಸಿನಲ್ಲಿ ಇರಿಸಿಕೊ ಎಂದು ಹೇಳಿ ಶ್ರೀರಾಮನು ಅಂತರ್ಧಾನನಾದನು. ಶಿವನು ರಾಮನ ಆ ಮಂಗಳಮೂರ್ತಿಯನ್ನು ತನ್ನ ಹೃದಯದಲ್ಲಿ ನೆಲೆಗೊಳಿಸಿದನು. ಅದೇ ವೇಳೆಗೆ ಸರಿಯಾಗಿ ಸಪ್ತರ್ಷಿಗಳು ಶಿವನ ದರ್ಶನಕ್ಕೆಂದು ಬಂದರು. ಮಹಾದೇವನು ಅವರನ್ನು ಕಂಡು ಅತ್ಯಂತ ನಲ್ಮಾತುಗಳಿಂದ ಹೀಗೆಂದನು, ನೀವುಗಳು ಪಾರ್ವತಿಯ ಬಳಿಗೆ ಹೋಗಿ ಆಕೆಯ ಭಕ್ತಿಯನ್ನು ಪರೀಕ್ಷಿಸಿರಿ. ಆಕೆಯ ತಂದೆಯಾದ ಹಿಮವಂತನು ಅವಳನ್ನು ಮನೆಗೆ ಕರೆದುಕೊಂಡು ಹೋಗುವಂತೆ ಮಾಡಿರಿ. ಅವಳ ಸಂದೇಹಗಳನ್ನು ನಿವಾರಣೆ ಮಾಡಿರಿ. ಈ ರೀತಿಯಾಗಿ ಶಿವನು ಪಾರ್ವತಿಯನ್ನು ಪಡೆಯಲು ಶ್ರೀರಾಮಚಂದ್ರನ ಮಾತುಗಳನ್ನು ಅನುಸರಿಸಿ ಒಪ್ಪಿಕೊಳ್ಳುತ್ತಾನೆ. ಶಿವನು ಶ್ರೀರಾಮನ ಮಾತುಗಳನ್ನು ಅನುಸರಿಸಿ ಗಿರಿಜೆಯನ್ನು ವಿವಾಹವಾದಂತೆ ಮುಂದೆ ರಾಮಾಯಣದಲ್ಲಿಯೂ ಕೂಡ ಶ್ರೀರಾಮಚಂದ್ರನು ಸೇತುವೆಯನ್ನು ಕಟ್ಟುವಾಗ ಶಿವನನ್ನು ಆರಾಧಿಸಿ ಶಿವನ ಅನುಮತಿಯನ್ನು ಪಡೆದೆ ಶ್ರೀರಾಮಚಂದ್ರನು ಸೇತುವೆಯನ್ನು ಕಟ್ಟುತ್ತಾನೆ. ಈ ರೀತಿ ಶಿವಸ್ಯ ಹೃದಯಂ ವಿಷ್ಣು ವಿಷ್ಣೋಶ್ಚ ಹೃದಯಂ ಶಿವಃ ಎನ್ನುವಂತೆ ಶಿವನ ಹೃದಯದಲ್ಲಿ ಹರಿಯ, ಹರನ ಹೃದಯದಲ್ಲಿ ಹರಿಯು, ಹರಿಯ ಹೃದಯದಲ್ಲಿ ಹರನು ಇರುವುದು ಅತ್ಯಂತ ಸಹಜವಲ್ಲವೇ?
ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ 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 ಶ್ರೀರಾಮ.